ಧರ್ಮಸ್ಥಳ ಅಲ್ಲ, ನಮ್ಮ ಕರ್ನಾಟಕದ ಬಹಳನೇ ಫೇಮಸ್ ಪ್ರದೇಶ ಅಲ್ವಾ? ಇದು ದೇಶದಾದ್ಯಂತ ಬಹಳ ಕೆಟ್ಟ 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 ವಿಚಾರಗಳಿಗೆ ಚರ್ಚೆ ಆಗೋ ಲೆವೆಲ್ಲಿಗೆ ಬಂದೋತು ಅಂತ ಹೇಳಿದ್ರೆ ಎಷ್ಟು ಬೇಜಾರಾಗತ್ತೆ ನಮಗೂ. ಅಲ್ಲ ಕಣ್ರಪ್ಪ, ನಾನು ಭಾಳ ಕ್ಲೋಸಾಗಿ ನೋಡ್ತಾ ಇದ್ದೆ ಇವೆಲ್ಲ ಸುದ್ದಿ ವಾಹಿನಿಗಳು, ಯೂಟ್ಯೂಬರ್ಸು, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ. ನಮ್ಮ ಭಾಳ ಒಳ್ಳೆಯ, ಭಾಳ ಆನೆಸ್ಟ್ ಅಂತ ಏನು ಹೇಳ್ತಾರೋ ಅಂಥ IPS ಆಫೀಸರ್ನ ದಿಢೀರ್ನೆ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ರು ದಕ್ಷಿಣ ಕನ್ನಡಕ್ಕೆ. ಇಲ್ಲ ಕನ್ಫ್ಯೂಷನ್ನು ಅಲ್ಲಿರೋ ಜಿಲ್ಲೆಗಳು ಮೂರು ಕಡೆ ನಾಲ್ಕು ಜಿಲ್ಲೆಗಳೇನಿದಾವೋ ಇವುಗಳದ್ದು ಕನ್ಫ್ಯೂಷನ್ ಸಿಕ್ಕಾಪಟ್ಟೆ. ಉಡುಪಿ ಒಂದು, ದಕ್ಷಿಣ ಕನ್ನಡ ಒಂದು, ಉತ್ತರ ಕನ್ನಡ ಒಂದು, ಅದ್ರ ಕೆಳಗಡೆ ಬರೋ ಪ್ರದೇಶಗಳು ಯಾವ್ಯಾವೋ ಇವನ್ನ ಪತ್ತೆ ಮಾಡ್ಕೊಂಡ್ರು. ಫೈನಲಿ ದಕ್ಷಿಣ ಕನ್ನಡನೇ ಈ ಧರ್ಮಸ್ಥಳ ಇರೋ ಜಾಗ ಬರೋದು. ದಕ್ಷಿಣ ಕನ್ನಡಕ್ಕೇ ದಿಢೀರ್ನೆ ನಮ್ಮ ಅರುಣ್ ಕುಮಾರ್ IPS ಇವ್ರನ್ನ ಟ್ರಾನ್ಸ್ಫರ್ ಮಾಡಿರೋದು ಅಂತ ಹೇಳಿ ಗೊತ್ತಾದ ತಕ್ಷಣ, ಅಪ್ಪ ಇಲ್ಲಿ ಏನೋ ಬರುತ್ತೆ ರಿಸಲ್ಟ್ ಕಣಪ್ಪ, ನಾನು ಕಾಯ್ಕೊಂಡಿದ್ದೆ, ಏನೂ ಬರೋದು ಕಾಣೋದಿಲ್ಲ. ಅವ್ರ ಕಡೆಯಿಂದನೇ ಬಹಳನೇ ನೆಗೆಟಿವ್ ಅಂತ ತಗೊಳ್ಳೋ ಥರ ಒಂದು ಕಮೆಂಟ್ ಬಂತು ಅಂತ ಹೇಳಿದ್ರೆ, ಅದು ಪತ್ರಿಕೋ ಇದನ್ನು ಗೋಷ್ಠಿನ ಕರೆದು ಎಲ್ಲ ಮಾಡಬೇಕಾಗಿದ್ದು ಕೆಲಸ ಮಾಡ್ದಲೆ ಇವ್ರ ಕೈಲಿ ಹಿಂಗೆ ಮಾಡ್ತಾರೆ ನೋಡ್ರಪ್ಪ. ನಾ ಹೇಳ್ತೀನಿ, he is a good man. ನಾನು ಖುದ್ದು ಕಂಡಿದ್ದೀನಿ ಅವ್ರದ್ದು ಪ್ರೊಬೇಷನರಿ ಪೀರಿಯಡಲ್ಲಿ ಹೊಳೆನರಸೀಪುರದಲ್ಲಿರುವಾಗ ಭಾಳ ಉದ್ದನೆ ಚರ್ಚೆನೂ ಮಾಡಿದ್ದೀನಿ ಅವ್ರ ಜೊತೆ. ನನಗೆ ಚೆನ್ನಾಗಿ ಗೊತ್ತು ಅವ್ರದ್ದು ಪರ್ಸನಾಲಿಟಿ ಏನು ಅಂತ. ಅಂಥದ್ರಲ್ಲಿ ನಾನು ಜನಗಳ ಗಮನಕ್ಕೆ ತರೋದು ಏನಪ್ಪ ಅಂದರೆ, ನೋಡ್ರಿ, ಅವರು ಸೀನಿಯರ್ SPನೇ ಆಗಿ IPS officer ಆಗಿರ್ಬೋದು, SP ಕ್ಯಾಡರಲ್ಲಿ ಇದ್ದಾರೆ ಅಂತಲೇ ಆಗಿರ್ಬೋದು, ಕರ್ನಾಟಕದ ಕ್ಯಾಡರ್ SP cadres ಇರ್ಬೋದು. ಅಂದ್ರೂ ಈ ಧರ್ಮಸ್ಥಳದ ಕತೆ ಏನು ನಡೀತಿದ್ದು, ದೊಡ್ಡ ಮನುಷ್ಯರು ಮತ್ತು ಅವರ ಸುತ್ತಲೂ ಇರೋ ದೊಡ್ಡ ಮಾಫಿಯಾ ಮೇಲ್ಗಡೆ ಅಂತ ಅಂದಮೇಲೆ, ಆ ಪಾಪದ ಒಬ್ಬ SP officer ಅವ್ರಿಗೇನು ಭಾಳ ಸೆಕ್ಯೂರಿಟಿ ಕೊಡ್ತೀರಿ ನೀವು? ನಮ್ಮ ದೇಶದ ಇದ್ರೊಳಗಡೆ ಆ ಹೋಮ್ ಮಿನಿಸ್ಟ್ರಿ ಅಂತ ಏನಿದೆಯೋ ಒಂದು, ಅದ್ರ ಕೆಳಗಡೆ ಖಾಲಿ ಒಬ್ಬ ಗನ್ಮನ್ ಅಷ್ಟೇ, ಖಾಲಿ ಒಬ್ಬ ಗನ್ಮನ್ ಜೊತೆಗೊಂದು ಚಂದದ ಕಾರು ಹೈ ಸ್ಪೀಡಲ್ಲೇ ಕರ್ಕೊಂಡು ಹೋಗುತ್ತೆ ಅಂತ ಇಟ್ಕೊಳ್ಳೋಣ. ಅಲ್ಲಿ ನೋಡಿದ್ರೆ ಸಾವಿರಾರು ಕೊಲೆಗಳ ಮಾಡಿಟ್ಟವ್ರಂತೆ ದೇವ್ರೆ, ಅವ್ರಿಗೂ ಇರ್ತದಲ್ವನ್ರಪ್ಪ.
ಫ್ಯಾಮಿಲಿ ಮೇಲ್ಗಡೆ ಹೆದರಿಕೆ ಭಯ, ಅವ್ರ ಸ್ವಂತ ಜೀವದ ಮೇಲ್ಗಡೆ ಹೆದರಿಕೆ ಭಯ, ಅಷ್ಟೇ ಸಾಕು ಮಾಡ್ತಾರೆಲ್ಲ, ಮಾಡೋಕ್ಕಾಗತ್ತಿಲ್ವೋ? ಅಲ್ಲ, ನಾನು ಹೇಳ್ತೀನಿ, SP cadre officer ಬಿಟ್ಟಾಕಿ ಅಲ್ಲಿ ಯಾವ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗ್ತಾರೋ ಇವರು, ಯಾರು ಮನುಷ್ಯ ಬಂದಿದ್ದಾನೋ ನಾ ಹೆಣ ಎಲ್ಲ ತೆಗ್ಕೊಡ್ತೀನಿ, ಎಲ್ಲ ನಾನೇ ಹುತ್ತಾಕಿರೋದು ಅಂತ ಅಂದ್ಬಿಟ್ಟು ಆ ಮನುಷ್ಯನ ಕರ್ಕೊಂಡು ಹೋಗ್ತಾರೆ ಗೊತ್ತಾ ಒಬ್ಬರ ಹತ್ರ ನ್ಯಾಯಾಲಯಕ್ಕೆ. ಅಲ್ಲೊಬ್ರು ನ್ಯಾಯಾಧೀಶರು ಇರ್ತಾರೆ ಗೊತ್ತಾ, ಟ್ರಯಲ್ ಕೋರ್ಟ್. ಆ ನ್ಯಾಯಾಧೀಶರಿಗೆ ಒಂದು ಗನ್ಮನ್ ಸೆಕ್ಯೂರಿಟಿಯೂ ಇರೋದಿಲ್ಲ. ಯಾವತ್ತಾರು ಅಬ್ಸರ್ವ್ ಮಾಡಿದ್ದೀರಾ, ನೋಡ್ಕೊಂಡಿದ್ದೀರಾ? ಅಲ್ಲ, ಹೈಕೋರ್ಟಲ್ಲಿ ಹೋಗ್ಬಿಟ್ಟು ನಾನು ರಿಜಿಸ್ಟ್ರಾರ್ ಜನರಲ್ ಹತ್ರ ಹೋಗ್ಬಿಟ್ಟು, ಸರ್ ಇದು ಹೆಂಗೆ? ಅಲ್ಲ, ನಿಮ್ಮ ಇಲ್ಲಿ ಹೈಕೋರ್ಟಲ್ಲಿರೋ ಜಡ್ಜ್ಗಳಿಗೆಲ್ಲರಿಗೂ ಗನ್ಮನ್ ಸೆಕ್ಯೂರಿಟಿ ಉಂಟು, ನಮ್ಮ ಅಲ್ಲಿ PDJ ಅವ್ರಿಗೆಲ್ಲ ಉಂಟು ಸೆಕ್ಯೂರಿಟಿ. ಇಲ್ಲಿ ಭಾಳ ವಲ್ನರಬಲ್ ಜಾಗದಲ್ಲಿರೋ ಟ್ರಯಲ್ ಕೋರ್ಟ್ ಇಲ್ಲಿ ತಾಲೂಕ್ ಲೆವೆಲ್ ಅಂಥವ್ರಿಗೆಲ್ಲ ಏನಕ್ಕೆ ಕೊಡೋದಿಲ್ಲ ಸೆಕ್ಯೂರಿಟಿ ನೀವು, ಗನ್ಮನ್ ಸೆಕ್ಯೂರಿಟಿ ಅಂತ ನಾನು ಕೇಳಿ ಬಂದಿದ್ದೀನಿ. ಯಾಕೆ ಕೇಳಿ ಬಂದಿದ್ದೀನಿ ಅಂತ ಹೇಳಿದ್ರೆ, ನನ್ನದೇ ಕೇಸ್ಗಳಿಲ್ಲೆಲ್ಲ ಏನು ನಡೀತಿರ್ತವೋ ಅದ್ರೊಳಗಡೆ ಯಾರ್ಯಾರೆಲ್ಲ ಸ್ವಲ್ಪ ಚೂರು ಪರು ಒಳ್ಳೆ ಜನ, ನನಗೆ ಓಪನ್ ಆಗಿ ಓಪನ್ ಕೋರ್ಟಲ್ಲಿ ನನ್ನ ಕಡೆ ಮಾತಾಡೋವಂಥವ್ರು ಯಾರ್ಯಾರೆಲ್ಲ ಒಳ್ಳೆ ಜಡ್ಜ್ಗಳು ಬರ್ತಾರೋ ಅವ್ರಿಗನ್ನ ಭಾಳನೇ ಸಸ್ಪಿಷಿಯಸ್ ಅನ್ನೋ ಥರ, ಯಾರೋ ಏನೋ ಮಾಡಿದ್ದಾರೆ ಇವರಿಗೆ ಅನ್ನೋ ಥರ ಸಿಚುಯೇಷನಲ್ಲಿ ನಾನು ನೋಡಿದ್ದೀನಿ. ಹಾಗಾಗಿ ನಾನು ತಲೆ ಬಿಸಿ ಮಾಡ್ಕೊಳ್ಳೋದು, ಅಯ್ಯೋ ದೇವರೇ, ಈ ಅಡ್ವೊಕೇಟ್ಗಳು ಇಬ್ಬರಲ್ಲ ಗ್ರೂಪ್ ಎಲ್ಲಿ ಹೈಕೋರ್ಟಲ್ಲಿ ಮತ್ತು ಸುಪ್ರೀಂ ಕೋರ್ಟಿಂದು ಎಲ್ಲ ಸೇರಿಸ್ಕೊಂಡು ದೊಡ್ಡ ಗ್ರೂಪು ಇವರು ಹೆಂಗೆ ಆ ಆ ಮನುಷ್ಯ ಯಾರು ಸಾಕ್ಷಿ ಅಂತ ಬಂದಿದ್ದಾನೋ ಅವನ್ನ ಹೆಂಗೆ ಪ್ರೊಟೆಕ್ಟ್ ಮಾಡ್ತೀರಾ? ಪ್ರೊಟೆಕ್ಟ್ ಹೆಂಗೆ ಮಾಡ್ತೀರಾ? ಕಾರಲ್ಲಿ ಕರ್ಕೊಬಂದು ಕೂರ್ಸ್ಕೊಂಡಿದ್ದು ನಿಂತು ಅಲ್ಲಿ 1 ಗಂಟೆ ತನಕ, ಸಾಯಂಕಾಲದ ತನಕ ಕಾದ್ವಿ, SP ಬರಲಿಲ್ಲ, ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಬರಲಿಲ್ಲ ಎಕ್ಸ್ಕವೇಷನ್ ಮಾಡೋಕ್ಕೆ ಅಲ್ಲಿ ಹೆಣಗಳದು ಅಂತ ಅಂದರೆ ಕೂರ್ಸ್ಕೊಂಡಿದ್ರಲ್ಲ, ಇದ್ರು ತಾನೇ ಅಲ್ಲಿ. ಎಷ್ಟು ವಲ್ನರಬಲ್ ಇತ್ತಪ್ಪ ಜಾಗ ಅಂದರೆ ಆ ಮನುಷ್ಯನಿಗೆ ಜೀವಭಯ. ನೀವು ಅಡ್ವೊಕೇಟ್ಗಳು ಮತ್ತೆ ಅವರೆಲ್ಲ ಇದರೆಲ್ಲ ಯಾರೆಲ್ಲ ಹೋರಾಟಗಾರರು, ಸೌಜನ್ಯ ಹೋರಾಟಗಾರರು, ನಿಮಗೆಲ್ಲ ಎಷ್ಟಿದ್ದು ಜೀವ ಭಯ? ನೀವು ಕೊಟ್ಟೇ ಇಲ್ವಂತಲ್ಲ ಅಲ್ಲಿ ಟ್ರಯಲ್ ಕೋರ್ಟಿಂದಲೂ ಸರಿ ಪೊಲೀಸರಿಂದಲೂ ಸರಿ ಆ ಮನುಷ್ಯನಿಗೆ ಸೆಕ್ಯೂರಿಟಿನೇ ಕೊಟ್ಟಿಲ್ವಂತಲ್ಲ. ನಿಮ್ಮ ಉದ್ದ ಉದ್ದನೆಯ ಆಡಿಯೋ ಏನೇನು ಕೇಳಿದ್ನೋ ನಾನು ಯೂಟ್ಯೂಬರ್ಸ್ ಚಾನೆಲ್ಗಳಲ್ಲಿ, 30 ಚಿಲ್ಲರೆ, 40 ನಿಮಿಷ ಚಿಲ್ಲರೆ. ಅದು ಯಾರೋ ಧನಂಜಯ್ ಅಂತಿದಾರಲ್ಲ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಅವ್ರದ್ದು, ಮತ್ತು ಲೋಕಲ್ ಹೈಕೋರ್ಟ್ ಅಡ್ವೊಕೇಟ್ಗಳು ಅವ್ರದ್ದು ಎಲ್ಲರದು ಕೇಳಿ ಆದಮೇಲೆ, ಅಪ್ಪ ನೀವು ಯಾವ ಧೈರ್ಯ ಮಾಡಿ, ಯಾವ ಸೆಕ್ಯೂರಿಟಿ ನಿಮಗೆ ಸ್ವಂತ ಸೆಕ್ಯೂರಿಟಿ, ಪರ್ಸನಲ್ ಸೆಕ್ಯೂರಿಟಿ ಅಂತಾರಲ್ಲ ಅಂತ ಏನಾದ್ರು ಇಟ್ಕೊಂಡು ಕರ್ಕೊಂಡೋಗಿದ್ರಾ ಅಂಥವೇನು ಕಾಣಲಿಲ್ಲ ನನಗೆ. ನಿಮ್ಮ ಒಂದಷ್ಟು ಗಾಡಿಗಳು ಹೈಕೋರ್ಟಲ್ಲಿ ಉದ್ದ ಉದ್ದಕ್ಕೆ, ಸಾರಿ ಹೈವೇಯಲ್ಲಿ, ಸ್ಟೇಟ್ ಹೈವೇ ಏನೋ ಅನ್ನೋ ಥರ ಅದ್ರೊಳಗಡೆ ಉದ್ದ ಉದ್ದಕ್ಕೆ ನಿಂತ್ಕೊಂಡಿದ್ವು ಅಷ್ಟೆ. ನೀವು ಸೇಫ್ ಗಾರ್ಡ್ ಮಾಡ್ದಲ್ಲೇ ಹೋದರೆ ಆ ಮನುಷ್ಯನ ಕೇಸು ಮುಚ್ಚೋಯ್ತದೆ ಕಣ್ರಪ್ಪ. ಆಲ್ರೆಡಿ ಪೇಪರ್ ಮೇಲ್ಗಡೆ ಬರ್ದು ತೋರಿಸು ನೀನು ಎಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ ಹೂತಾಕಿದ್ಯಾ ಅಂತ ಅಂದ್ಬಿಟ್ಟು ಪೊಲೀಸರಿಗೆ ಆ ಸಬ್ ಇನ್ಸ್ಪೆಕ್ಟರ್ ಲೆವೆಲ್ ಆಫೀಸರ್ಗಳೆಲ್ಲ ಕೇಳ್ತಾರೆ. ಆಮೇಲೆ brain mapping, sorry, polygraphy test ಅಂದರೆ ಪಾಲಿಗ್ರಾಫಿ ಟೆಸ್ಟು ಮಂಪರು ಪರೀಕ್ಷೆ ಅಂತ ಏನೋ ಅಂತಾರೆ ಅದಕ್ಕೆ ಕನ್ನಡದಲ್ಲಿ. ಆ ಥರನ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ SPಗಳು, ನಮ್ಮ ಅರುಣ್ ಕುಮಾರ್ ಸರ್ ಹೇಳ್ತಾರಂತೆ ಪತ್ರಿಕಾಗೋಷ್ಠಿಲಿ. ಅಂದರೆ ಅನ್ಬಿಲೀವಬಲ್ ಅನಿಸ್ತದೆ ನನಗೆ, ನಂಬಕ್ಕೆ ಆಗೋದಿಲ್ಲ. ನೋಡ್ರಿ, ಅವರು ಹಂಗೆ ಹೇಳಿರೋದಿಲ್ಲ, ಅದು ಅವ್ರ ಸ್ವಂತದಲ್ಲ, ಯಾರೋ ಹೇಳ್ಸಿರ್ತಾರೆ, ಯಾರ ಕೈಲೋ ಫೋರ್ಸಿಬಲಿ ಮಾಡಿಸಿರ್ತಾರೆ ಹಂಗೆ. ಇದು ನನಗೆ ಅನ್ನಿಸ್ತದೆ, ಹಿಂಗಂತ ನನಗೆ ಅನಿಸ್ತದೆ. ಯಾಕಂದ್ರೆ ಆ ಪರ್ಸನ್ನ ನಾನು ಕಂಡಿದ್ದೀನಿ, ಖುದ್ದು ಅವ್ರ ಜೊತೆ ಮಾತಾಡಿದ್ದೀನಿ. ಅದ್ರ ಮೇಲ್ಗಡೆ ಇಲ್ಲಿ ಜಡ್ಜ್ಗಳಿಗೇನೆ ಸೆಕ್ಯೂರಿಟಿ ನ್ಯಾಯನೀತಿ ಇಲ್ಲ, ಖಾಲಿ ಒಬ್ಬ ಕಾನ್ಸ್ಟೇಬಲ್ನ ಇಟ್ಟಿರ್ತಾರೆ ಅಲ್ಲಿ, ಮನೆ ಕಾಯಕ್ಕೊಬ್ರು ಒಂದಷ್ಟು ಪೊಲೀಸರು, ಅಲ್ಲಿ ಕೋರ್ಟ್ ಜಾಗದಲ್ಲಿ ಒಂದು ಕಾನ್ಸ್ಟೇಬಲ್ ಇಟ್ಟಿರ್ತಾರೆ. ಅವ್ರ ಕೈಯಲ್ಲಿ ಯಾವ ಅದು ಗನ್ನು ಪನ್ನು ಇರೋದಿಲ್ಲ ಸೆಕ್ಯೂರಿಟಿಗೆ. ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಮಾಡೋಕ್ಕಾಗತ್ತೆ ಕಳ್ಳರಿಗೆ. ಯಾರು ಪಾಪ ಸಿಗಾಕೊಂಡು ಎಲ್ಲ ಪಾರ್ಟಿಗಳ ಮೇಲ್ಗಡೆನೂ ಹೋಲ್ಡ್ ಇದೆ ಅವ್ರಿಗೆ. ಸಿದ್ದರಾಮಯ್ಯನಿಗೂ STI ಮಾಡೋಕ್ಕೂ STI ಮಾಡಿದ್ರು ಏನಂತ, ಈ ಪೊಲೀಸರಾದ್ರೇನು CBI ಆದ್ರೇನು ಯಾವ ದೊಡ್ಡ ಆರ್ಗನೈಸೇಷನ್ ಆದ್ರೇನು ಎಲ್ಲರೂ ಮಾಡೋದು ಒಂದೇ ಜಾತಿ ಜನ ಅಲ್ವೇನ್ರಪ್ಪ ಇನ್ವೆಸ್ಟಿಗೇಷನ್ನು. ಮನಸ್ಸು ಮಾಡಬೇಕಾಗಿರೋ ದೊಡ್ಡ ಮನುಷ್ಯರು ನಮ್ಮ Narendra Modi ಯವರು ಫುಲ್ ಬಿಹಾರದ ಎಲೆಕ್ಷನ್ ಒಳಗಡೆ ಬ್ಯುಸಿಯಾಗಿ ಕುಂತವ್ರೆ. ನಮ್ಮ ಪ್ರೈಮ್ ಮಿನಿಸ್ಟರ್ ಕಡೆ ಜನ, ಸೆಂಟ್ರಲ್ ಮಂತ್ರಿಗಳು ಯಾರ್ಯಾರೆಲ್ಲ ಇದ್ದಾರೋ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಆ ಕಡೆ ಸೈಡಲ್ಲೆಲ್ಲ, ಮಂಗಳೂರು ಸೈಡಲ್ಲೆಲ್ಲ ಯಾರೋ ಜೋಶಿ ಇದ್ದಾರಲ್ಲ, ಯಾವ ಜಮಾನದಿಂದ ಇದ್ದಾರೆ, ಯಾವಾಗಿಂದ ನಾನು ಪೊಲಿಟಿಕ್ಸ್ನ ನೋಡೋಕೆ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿ ಆ ಕಾಲದಿಂದ ಇದ್ದಾರೆ. ಇವ್ರಿಗೆ ಗೊತ್ತಿರಲಿಲ್ವಾ ಧರ್ಮಸ್ಥಳದ ಸುತ್ತಮುತ್ತಲಲ್ಲಿ ಎಲ್ಲಿ ದೊಡ್ಡ ಮನುಷ್ಯರು ನಡೀತಿ ಮಾಡ್ತಾರೋ ಇಂತಿಂಥ ವ್ಯವಹಾರಗಳೆಲ್ಲ ಏನೇನು ಅಂತ ಅಂದ್ಬಿಟ್ಟು ಅವ್ರ ಕಡೆಯಿಂದ ಇಲ್ಲಿ ತನಕ ಯಾಕೆ ಯಾವುದು ಇನಿಷಿಯೇಟಿವ್ ತಗೊಂಡಿಲ್ಲ? ಎಲ್ಲದಕ್ಕಿಂತ ಹೆಚ್ಚಾಗಲಿ Santhosh Hegde ex ನ್ಯಾಯಮೂರ್ತಿಗಳು ಸುಪ್ರೀಂ ಕೋರ್ಟ್ ಅವರಿದ್ದಾರೆ, ಅವ್ರಿಗೆ ಗೊತ್ತಿಲ್ಲಲ್ವಾ? ಅವರಿಗೆ ಸುಮೋಟೋ ಆಫ್ the offence ತಗೊಳಕ್ಕಾಗ್ಲಿಲ್ವಾ? ಯಾವ ಸಂಬಂಧದಿಂದ? ಏಯಪ್ಪ, ಅದು ಯಾವ ಜಮಾನದಲ್ಲಿ ಇವೆಲ್ಲ ನಡೀತಿದ್ದವು ಕರ್ಮಕಾಂಡಗಳು. ಅಯ್ಯೋ, ನಾವು ಹುಟ್ಟಿದ್ನೋ ಇಲ್ವೋ ಇನ್ನೂ ಅನ್ಸುತ್ತಪ್ಪ ಗೊತ್ತಿಲ್ವ ಅವ್ರಿಗೆ. ಈಗ ಅವ್ರಿಗೆ ಆಗಿಲ್ಲ. ಈ ಜೋಶಿ ಅಂತ ಯಾರಿದ್ದಾರೋ ಈ ಸೆಂಟ್ರಲ್ ಮಂತ್ರಿಗಳು, ಅವ್ರ ಹೆಸರು ನನಗೆ ಸರಿ ಹೇಳಕ್ ಬರೋದಿಲ್ಲ. ತಿಳ್ಕೊಳ್ಳಿ, BJPಯ ದೊಡ್ಡ ರಾಜಕಾರಣಿಗಳು ಆಯ್ತಾ, MP ಪೊಸಿಷನಲ್ಲೆಲ್ಲ ನಿಂತ್ಕೊಂಡು ಜನರಲ್ ಎಲೆಕ್ಷನ್ ಗೆದ್ದು ಸೆಂಟ್ರಲ್ ಮಂತ್ರಿಗಿರಿ ಮಾಡಿಕೊಂಡು ಓಡಾಡೋ ದೊಡ್ಡ ಮನುಷ್ಯರು. ಇವ್ರ ಕಡೆಯಿಂದ ಏನಾಗಿದೆ ಎಫರ್ಟು? ಅಲ್ಲ, ನ್ಯಾಯಾಧೀಶರಿಗೂ SPಗೂ ಎಲ್ಲಿರ್ತದಪ್ಪ ಪವರು? ಇವ್ರಿಗಿರೋ ಪವರ್ ಅವ್ರಿಗೆ ಎಲ್ಲಿರ್ತದೆ? ಅಂದರೆ ಈ ಮಂತ್ರಿಗಳಿಗೆ ಈ ಯಾರು ಪೊಲಿಟಿಕಲ್ ಇದು ಫಿಗರ್ಸ್ ಇದ್ದಾರೋ ಇಲ್ಲಿ ದೊಡ್ಡ ದೊಡ್ಡ ಮನುಷ್ಯರು, ಮತ್ತೆ ಎಕ್ಸ್ ರಿಟೈರ್ಡ್ ನ್ಯಾಯಮೂರ್ತಿಗಳು ಸಂತೋಷ್ ಹೆಗ್ಡೆ, ನಾ ಟ್ಯಾಗ್ ಮಾಡ್ತೀನಿ ಅವ್ರ ಹೆಸರನ್ನ ಇದ್ರೊಳಗೆ. ಅವರು ಖಾಲಿ ಅಲ್ಲಿಗಷ್ಟೇ ಅಲ್ಲ, ಅವರು ಲೋಕಾಯುಕ್ತನೂ ಸರ್ವ್ ಮಾಡಿ ಹೋಗಿದ್ದಾರೆ. ಈಗ ಲೋಕಾಯುಕ್ತ ಅಪ್ಪ ಅಲ್ಲಿಗೂ ಬಂದಿದ್ದೀನಿ ನಾನು, ಆಯ್ತಾ? ಅಲ್ಲೂ ಎಲ್ಲ ನಡೆಯವೆಲ್ಲ ಏನೇನೆಲ್ಲ. ಆ ಧರ್ಮೋ ರಕ್ಷತಿ ರಕ್ಷಿತ ಏನು ಬರ್ಕೊಂಡವರು ಶಿವನೇ, ಧರ್ಮೋ ರಕ್ಷತಿ ರಕ್ಷಿತ ಅಂತೆ. ಇದ್ರ ಮೀನಿಂಗ್ ಏನು ಹೇಳ್ಕೊಟ್ಬಿಡಿ ನಮಗೂ ಒಂಚೂರ, ಬಿಡಿಸಿ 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 ಆಮೇಲೆ ನೀವು ಹೇಳಿ ಕೇಳೂರಂತೆ. ಸಾಕ್ಷಿ ನಾಶ ಮಾಡಕ್ಕಂತ ಹೊಂಟಿರೋ ಈ IP, ಅದಕ್ಕೇನು ಹೇಳ್ತಾರೆ, ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಯಾರಿದ್ದಾರೋ ಇವ್ರು ಮಾಡ್ತಿರೋದು ಸರಿಯಾ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಇದು ಯಾವ STI first TIಗಳಿಂದ ಆಗೋದಿಲ್ಲ. STI ಮಾಡಿದ್ರೂ ಸಿದ್ದರಾಮಯ್ಯ ಈಗ ಮಾಡೋಕ್ಕಾಗೋದಿಲ್ಲ, ನಾನು ನ್ಯಾಯಾಲಯ ಹೇಳಿದ್ರೆ ಮಾಡ್ತೀನಿ ಅಂತ ಮಾಡ್ತೀನಿ. ನ್ಯಾಯಾಲಯ ಟ್ರಯಲ್ ಕೋರ್ಟಲ್ಲೇ ಅದು ಎಲ್ಲಿ ಲೆಕ್ಕನ್ರಪ್ಪ ಅಂತ ದೊಡ್ಡ ದೊಡ್ಡ ಮನುಷ್ಯರಿಗೆ. ಟ್ರಯಲ್ ಕೋರ್ಟಿನ ನ್ಯಾಯಾಲಯ ಎಲ್ಲಿ ಲೆಕ್ಕ? ಆ ನ್ಯಾಯಾಧೀಶರಿಗೆ ನ್ಯಾಯ ಪರಿಷತ್ ಸೆಕ್ಯೂರಿಟಿನೇ ಇಲ್ಲ, ನ್ಯಾಯ ಪರಿಷತ್ತು ಕೊಟ್ಟೇ ಇಲ್ಲ ಯಾರುವೇ. ಹೈಕೋರ್ಟ್ನವ್ರು ಕೊಡಬೇಕು, ಕೊಟ್ಟೇ ಇಲ್ಲ. ಅವ್ರಿಗೆ ಜೀವದ ಮೇಲೆ ಭಯ ಇರೋದಿಲ್ವಾ? ಇಷ್ಟೊಂದು ಸಾವಿರಾರು ಕೊಲೆಗಳು ಮಾಡಿ ಮಾಡಿ ಕೂತ್ಕೊಂಡ್ರು ಜನಗಳು, ಆ ಒಂದಿಬ್ಬರು ಮನುಷ್ಯರನ್ನ ಟಾರ್ಗೆಟ್ ಮಾಡೋಕ್ಕಾಗೋದಿಲ್ವಾ? ಏನು ನ್ಯಾಯಾಂಗ ಮತ್ತು ಈ ಕಾರ್ಯಾಂಗದಲ್ಲಿರೋದು ಅರುಣ್ ಕುಮಾರ್ SP, ನ್ಯಾಯಾಂಗದಲ್ಲಿ ಯಾರಿದ್ದಾರೋ ಜಡ್ಜ್ಗಳು ನಮಗೆ ಗೊತ್ತಿಲ್ಲ. ಅವ್ರ ಕಡೆಯಿಂದ ಏನೇನೆಲ್ಲ ಇನಿಷಿಯೇಟಿವ್ ಆಗಬೇಕಾಗಿದ್ದಿರೋದೋ ಅದನ್ನು ಫೋರ್ಸ್ ಮಾಡಿ ಇವರು ಎನ್ಫೋರ್ಸ್ ಮಾಡಿ ಮಾಡಿಸ್ಬೇಕು ಇವ್ರ ಕಡೆಯಿಂದ. ಅವರಿಗಾದ್ರೂ ಕಂಪ್ಲೀಟ್ ಅದಕ್ಕೇನು ಹೇಳ್ತಾರೆ, ಧೈರ್ಯ ಅದು ಎಕ್ಕಡಿಂದ ಬರಬೇಕು? ಇವ್ರಿಗೆ ಸೆಕ್ಯೂರಿಟಿನೇ ಕೊಟ್ಟಿಲ್ಲ, ಅವ್ರಿಗೆ ಸೆಕ್ಯೂರಿಟಿ ಇಲ್ಲ. ಇಲ್ಲಿ ಈ ಮನುಷ್ಯ ನಾನು ಸಾಕ್ಷಿ ಆಗಿರ್ತೀನಿ, ಹಿಂಗವ ಬಂದಾನ, ಈಗ ಅಷ್ಟೊಂದು 20 ವರ್ಷದ 25 ವರ್ಷದ ಹಳೆ ಹೆಣಗಳ ತೆಗೆದು ತೋರಿಸ್ತೀನಿ ಅಂತ ಬಿಟ್ಟು ಅವನಿಗೆ ಎಲ್ಲಿ ಕೊಟ್ಟಾರ ಸೆಕ್ಯೂರಿಟಿ? ಸ್ವಂತ ನ್ಯಾಯಾಧೀಶರಿಗೆ ಇಲ್ಲ. ಈ ವಿಚಾರನ ನಮ್ಮ ಅಡ್ವೊಕೇಟ್ಗಳು ಯಾರಿದ್ದಾರೋ ಅಲ್ಲಿ ಈ ಕೇಸ್ನ ಹ್ಯಾಂಡಲ್ ಮಾಡ್ತಾ ಇರೋರು, ಸುಪ್ರೀಂ ಕೋರ್ಟ್ನವರು ಅದು ಮತ್ತು ಹೈಕೋರ್ಟ್ನವರು ಎಲ್ಲರೂ ಸೇರ್ಕೊಂಡು ಕೂತ್ಕೊಂಡು ಯೋಚನೆ ಮಾಡಿ, ಯೋಚನೆ ಚೆನ್ನಾಗಿ ಯೋಚನೆ ಮಾಡಿ. ಅರುಣ್ ಕುಮಾರ್ SP ಮೇಲ್ಗಡೆ ಟಾರ್ಗೆಟ್ ಮಾಡೋಕ್ಕಿಂತ ಮುಂಚೆ ಕಡೆ ಇನ್ನೂ ಚೆನ್ನಾಗಿ ಯೋಚನೆ ಮಾಡಿ. ಯಾಕೆ ಅಂತ ಹೇಳಿದ್ರೆ ಅವರು ಆ ಥರ ಮನುಷ್ಯರ ಅಲ್ಲ. ಅವ್ರ ಮೇಲ್ಗಡೆ ಪ್ರೆಷರೈಸ್ ಮಾಡಿರ್ತಾರೆ. ಯಾರೋ ಯಾರಿಗೆ ಪಾಪ ಕೆಟ್ಟದಾಗುತ್ತೋ ಇದರಿಂದ ಎಲ್ಲ ಏನು ಮಾಡಿದರೆ ಅದನ್ನು 1 2 3 3 ತೆಗೆದುಬಿಟ್ರೆ ಸಾಕು ಹೆಣಗಳು, ಅದನ್ನ FSL ಕಳಿಸ್ಬಿಟ್ರೆ ಸಾಕು, ಬುಕ್ ಆಗೋಯ್ತಾರೆ ಕಣ್ರಪ್ಪ ದೊಡ್ಡ ಮನುಷ್ಯರು. ಅಲ್ಲಿಗೆ ಈ ಕೆಲಸ ಏನು ಹಿಡ್ಕಂಗೆ ಕೂತಿದ್ರೋ ಟಾಸ್ಕ್, ನೀವೆಲ್ಲ ಹೋರಾಟಗಾರರು, ಸೌಜನ್ಯನ ಪರ ಹೋರಾಟಗಾರರು ಅಂತಂದ್ಬಿಟ್ಟು ಆಮೇಲೆ ಅವ್ರ ಕಡೆಗೆ ಸಪೋರ್ಟ್ ಮಾಡ್ತಿರೋ ಅಡ್ವೊಕೇಟ್ಗಳು, ನಿಮಗೆಲ್ಲ ಅಷ್ಟು ಗೊತ್ತಾಗೋದಿಲ್ವ ಹಂಗಾರೆ? ಈ ಕೆಲಸ ಆಗಬೇಕಾಗಿರೋದು ಡೆಲ್ಲಿಯಿಂದ, ಸುಪ್ರೀಂ ಕೋರ್ಟಿಂದ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕಡೆಯಿಂದ. ಅವ್ರನ್ನ ಬಿಟ್ಟರೆ ಇನ್ಯಾರ ಕಡೆಯಿಂದನೂ ವರ್ಕೌಟ್ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ನೋಡ್ರಿ, ಇವ್ರು ಎಲ್ಲ ಪಾರ್ಟಿಗಳು ಅಂದರೆ ಕರ್ನಾಟಕದಲ್ಲಿ ರೂಲಿಂಗ್ ಪಾರ್ಟಿ ಮತ್ತು ಆಪೋಸಿಟ್ ಪಾರ್ಟಿ ಎಲ್ಲರದು ಜುಟ್ಟು ಇವ್ರ ಕೈಲಿ ಉಂಟು. ಯಾರನ್ನ ನೀವು ಬುಕ್ ಮಾಡಕ್ಕಂತ ಹೊಂಟಿದ್ದೀರೋ ಅವ್ರ ಕೈಲಿ. ಅದಕ್ಕೆ ಮತ್ತೆ ಎಲ್ಲರೂ ಬಾಯಿ ಮುಚ್ಕೊಂಡು ಕುಂತವ್ರೆ. ಕಲೀರಿ, ಬುದ್ಧಿ ಕಲೀರಿ. ನಿಮ್ಮ ಎಫರ್ಟ್ ಏನಿದ್ರು ಸೆಂಟ್ರಲ್ ಗೌರ್ಮೆಂಟಿಂದ ತಗೊಂಬನ್ನಿ. ಇಲ್ಲಿ ಹಾಕೊಂಡು ಕುತ್ಕೊಂಡ್ರೆ ಇಲ್ಲಿ ಅದೇನೋ ಅಂತಾರಲ್ಲ, ರೈಟ್ ಫ್ರಮ್ the scratch ಇಲ್ಲಿ ಇಂದ ಮಾಡ್ಕೊಂಡು ಕುತ್ಕೊಂಡ್ರೆ ಇದು this is not going to work out. ಆ ನ್ಯಾಯಾಲಯದಲ್ಲಿ ಕೂತ್ಕೊಂಡ್ರು ನ್ಯಾಯಾಧೀಶರಿಗೂ ಅಷ್ಟೊಂದು ಪವರ್ಸ್ ಇಲ್ಲ, SP ಸರ್ಗೂ ಅಷ್ಟೊಂದು ಪವರ್ಸ್ ಇಲ್ಲ. ಅವ್ರನ್ನ ಮೀರಿಸಿ ಯಾರ ಮೇಲ್ಗಡೆ ನೀವು ಹೋರಾಟ ಮಾಡ್ತಿದ್ರು ಅವ್ರನ್ನ ಮೀರಿಸಿ ಕೆಲಸ ಮಾಡೋ ಅಷ್ಟು ಪವರ್ ಅವ್ರಿಗೆ ಇಲ್ಲ. ಇಲ್ಲ ಅಂದಮೇಲೆ ಇಲ್ಲ. ತಿಳ್ಕಡಿ, ಆದಷ್ಟು ಬೇಗ ಒಂದು ಸ್ವಲ್ಪ ಟೈಮ್ ಉಳಿತಾಯ ಮಾಡಿರಿ. ನಮ್ಮದು ನಿಮ್ಗೆ ವಿಡಿಯೋ ನೋಡಿ ನೋಡಿ ಸಾಕಾಗೋಯ್ತು ನಮಗೂ ಆತ ಕಡೆ. ಏನು ಮಾಡ್ದಕ್ಕಂತವ್ರು ಹೆಡ್ ಚಿಕ್ಕಮಣಿಗಳು, ತಲೆ ಒಳಗಡೆ ಬುದ್ಧಿ ಇಲ್ವಾ ಇವ್ರಿಗೆ ಅಂತ ಅನಿಸ್ತದ ನನಗೆ. ಪರಮಾತ್ಮ.